ಕೇಜ್ರಿವಾಲ್ ಪ್ರಕರಣನೇ ಬೇರೆ, ಈ ಪ್ರಕರಣನೇ ಬೇರೆ. ನಾನು ಹೇಳ್ತೇನೆ, ಕೇಜ್ರಿವಾಲ ಮೊನ್ನೆ ರಾಜೀನಾಮೆ ಕೊಟ್ರಂಗಾರೆ, ರಾಜೀನಾಮೆ ಕೊಟ್ಟರು, ಇವ್ರು ಜೈಲಿಗಿದ್ದ ಅಧಿಕಾರ ಮಾಡಿ ಕೋರ್ಟ್ ಏನು ಅವರಿಗೆ ಛೀಮಾರಿ ಆಗ್ತಲ್ಲ, ಮುಖ್ಯಮಂತ್ರಿ ಕಚೇರಿಗೆ ಹೋಗ್ಬಾರ್ದು, ಸೈನ್ ಹಾಕ್ಬಾರ್ದು, ಅಧಿಕಾರ ದುರುಪಯೋಗ ಆಗುತ್ತೆ ಅಂತೇಳಿ ಅದಕ್ಕೆ ರಾಜೀನಾಮೆ ಕೊಟ್ಟದ್ದು. ಮತ್ತು ಮುಖ್ಯಮಂತ್ರಿ ಯಾಕೆ ಮಾಡಿದ ಹಂಗಾರೆ ಕೇಜ್ರಿವಾಲು? ಇಲ್ಲೇ ಇದೆಯಲ್ಲ ಉದಾಹರಣೆ. ಇನ್ನೊಂದು, ಅಪ್ಪನೂ ಕೇಜ್ರಿವಾಲು, ಅಮ್ಮನೂ ಕೇಜ್ರಿವಾಲು, ಎಲ್ಲ ಕೇಜ್ರಿವಾಲ್ ಇತ್ತು, ಅವ್ರದ್ದೇ ಪಕ್ಷ. ಇಲ್ಲಿ ಹೈಕಮಾಂಡ್ ಅಂತಿದೆಯಲ್ಲ, Congress ಹೈಕಮಾಂಡ್ ಪ್ರಶ್ನೆ ಕೇಳ್ತೀವಿ ನಾವು, ನಿಮಗೆ ಮಾನ ಮರ್ಯಾದಿಲ್ಲ, ನೈತಿಕತೆ ಇಲ್ವಾ? ಹೈಕಮಾಂಡ್ ಆಗಿದೆ ಅಥವಾ ಲೋ ಕಮಾಂಡ್ ಆಗಿದೆ? ಅಂದರೆ ಹೈಕಮಾಂಡಿಗೆ ತಾಕತ್ತಿಲ್ಲ, ಹೈಕಮಾಂಡಿನ ನರಗಳೆಲ್ಲ ದೌರ್ಬಲ್ಯ ಆಗ್ಬಿಡ್ದವ ಇರ್ಬೋದು. ಹಂಗಾರೆ ಅವ್ರ ಶಕ್ತಿ ಇಲ್ಲೇನೋ ಹೈಕಮಾಂಡ್ಗೆ? Siddaramaiah ನ ಮುಟ್ತಕ್ಕಂಥ ಶಕ್ತಿ ತಾಕತ್ತಿಲ್ಲ, ಹಂಗಾಗಿ ಇವ್ರು ಹೇಳ್ತಿದ್ದಾರೆ. ನಾವು ನಿಜವಾಗ್ಲೂ ಹೇಳ್ತೀವಿ, Siddaramaiah ಬಗ್ಗೆ ಅಪಾರವಾದ ಗೌರವ ಇದೆ. ನಿಮ್ಮ ಮೇಲೆ ಆರೋಪ ಬಂದಿದೆ, ನೀವು ಆರೋಪದಿಂದ ಮುಕ್ತರಾದ ಮೇಲೆ ಮತ್ತೆ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ. ತಕ್ಷಣ ರಾಜೀನಾಮೆ ಕೊಡಬೇಕಂತ ನಮ್ಮದು ಒಂದು ಬೇಡಿಕೆ.
ಇವ್ರದ್ದು ಪ್ರಾಸಿಕ್ಯೂಷನ್.